ಪ್ರತಿಷ್ಠಿತ ಹುನಗುಂದ ತಾಲೂಕಿನ ದೊಡ್ಡೆನವರ ಬ್ರದರ್ಸ್ ಅವರ ಎಚ್ಆರ್ ಮೈನ್ಸ್ ಕಂಪನಿಯ ಉಪಾಧ್ಯಕ್ಷರಾಗಿ ಕಳೆದ 20 ವರ್ಷಗಳಿಂದ ಕಂಪನಿಯಲ್ಲಿ ಸಣ್ಣ ಹುದ್ದೆಯಿಂದ ಇವತ್ತು ಕಂಪನಿಯ ಉಪಾಧ್ಯಕ್ಷರಾಗಿ ಪವರ್ ಆಫ್ ಅಟಾರ್ನಿ ಹೊಂದಿರುವ ರಾಜಪ್ಪ ಸರಡಗಿ ಅವರಿಗೆ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ದೆಹಲಿ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘದಿಂದ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನವನ್ನ ಕೈಗೊಂಡಿತ್ತು. ಈ ಅಭಿಯಾನದ ಅಡಿ ರಾಜಪ್ಪ ಸರಡಗಿ ಅವರಿಗೆ ಅತ್ಯುತ್ತಮ ಸಮಾಜ ಸೇವಾ ರತ್ನ ರಾಜ್ಯ ಪ್ರಶಸ್ತಿಯನ್ನ ಇಂದು ಪ್ರದಾನ ಮಾಡಲಾಗಿದೆ. ಕಳೆದ 20 ವರ್ಷಗಳಿಂದ ಕಂಪನಿಯ ಸುತ್ತ ಮೈನಿಂಗ್ ಜೊತೆಗೆ ಉತ್ತಮ ಪರಿಸರ ಸಂರಕ್ಷಣೆ ಮಾಡಿ ರಾಜ್ಯ ಮಟ್ಟದ ಬೆಸ್ಟ್ ಮತ್ತು ಸೇಫ್ಟಿ ಮೈನ್ಸ್ ಅವಾರ್ಡ್ ಕೂಡ ಈ ಎಚ್ಆರ್ ಮೈನ್ಸ್ ಪಡೆದಿದೆ. ಸುತ್ತ ಹತ್ತಾರು ಹಳ್ಳಿಯ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಧಾರ್ಮಿಕ ಸೇವಾ ಕೇಂದ್ರಗಳಿಗೆ, ದೇವಸ್ಥಾನಗಳಿಗೆ, ಕ್ರೀಡಾಪಟುಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ ಅತಿ ಹೆಚ್ಚು ಸಹಾಯ ಸಹಕಾರ ಮಾಡುವ ಮೂಲಕ ರಾಜಪ್ಪ ಸರಡಗಿ ಅವರು ಸಮಾಜ ಸೇವೆಯನ್ನ ಮಾಡುತ್ತಿರುವ ಇವರ ಈ ಉತ್ತಮ ಸಮಾಜ ಸೇವೆಯನ್ನ ಪರಿಗಣಿಸಿ ಇಂದು ಜಿಲ್ಲಾಧ್ಯಕ್ಷ ಡಿಬಿ ವಿಜಯಶಂಕರ್ ಅವರು ಮತ್ತು ರಾಜ್ಯದೀಪ ಸುದ್ದಿವಾಹಿನಿ ಸಂಪಾದಕ ರಾಜೇಂದ್ರ ದೇಶಪಾಂಡೆ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಈ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಅಮರೇಶ್ ಮಡ್ಡಿಕಟ್ಟಿ, ರಾಜ್ಯ ಉಪಾಧ್ಯಕ್ಷರು, ಹಿಂದುಳಿದ ವರ್ಗ, ಕೆಪಿಸಿಎಸ್ ಬೆಂಗಳೂರು ಹಾಗೂ ಅಮೀನಗಡ ಪ್ರತಿಷ್ಠಿತ ಶ್ರೀ ಜಯಶ್ರೀ ನೇಕಾರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಆದ ಎಸ್ಜಿ ಶಾಂತಗೇರಿ ಸೇರಿ ಕಂಪನಿಯ ಸಿಬ್ಬಂದಿಗಳು ಆದ ಚಂದ್ರಶೇಖರ್, ಅಮಿತ್ ಗುಡಿ, ನಾಗೇಶ್ ಹುಲ್ಲೂರು, ಹುಸೇನ್ ಸಾಬ್ ನದಾಫ್, ವಿಶ್ವನಾಥ್ ಘೋರ್ಪಡೆ, ಶ್ರೀನಿವಾಸ್ ಮೂರ್ತಿ ಸೇರಿ ಅನೇಕರು ಕಾರ್ಮಿಕರು ಉಪಸ್ಥಿತರಿದ್ದರು.
ಎಲ್ಲರೂ ಅರ್ಜಿ ಹಾಕಬೇಕು, ನಮ್ಮ ಪ್ರಶಸ್ತಿ ಕೊಡು ಅಂತ ಹೇಳಿ. ಎಷ್ಟೋ ಮಂದಿ ಸ್ವಾಭಿಮಾನಿಗಳೆಲ್ಲ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿ ನಮ್ಮ ಅಪ್ಲಿಕೇಶನ್ ಕೊಟ್ಟು ನಾವೇನು ಕೆಲಸ ಮಾಡಿದ್ವಿ ಅದೆಲ್ಲ ಬರೆದು ಕೊಡಬೇಕು, ಒಂದು ಬುಕ್ ಮಾಡಬೇಕು. ಈಗ ಕರ್ನಾಟಕ ರಾಜ್ಯೋತ್ಸವ ಮಾಡ್ತೀವಿ, ಲೋಕಲ್ ಫೌಂಡೇಶನ್ ಯಾವುದೇ ಇರಲಿ ಅಲ್ಲ. ಹಾಗಾಗಿ ಈ ಒಂದು ಪ್ರಶಸ್ತಿಗಳು ದಿನದಿಂದ ದಿನಕ್ಕೆ ಅದು ಅರ್ಥ ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಒಂದು ಇಂಡಿಯನ್ ಜರ್ನಲ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಅಭಿಯಾನ ಏನು ಮಾಡ್ಕೊಂಡಿದ್ದಾರೆ, ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಹಳ್ಳಿ ಹಳ್ಳಿಯಲ್ಲಿ ಸಾಕಷ್ಟು ದಾನಿಗಳಿರ್ತಾರೆ, ಅವ್ರನ್ನ ಯಾರೂ ಗುರುತಿಸಂಗಿಲ್ಲ, ಅವರು ಬಂದು ಎಲ್ಲಿ ಹೇಳಂಗಿಲ್ಲ ನಾವು ಮಾಡಿದ್ದೀವಿ. ಬಟ್ ಇಲ್ಲಿ ನನಗೆ ಇಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೊಡಲಿಕ್ಕೆಲ್ಲ ಮೇನ್ ಇದಂದ್ರೆ ಇದು ಪ್ರಶಸ್ತಿ ನನಗಲ್ಲ, ಆ್ಯಕ್ಚುಲಿ ಇದು ನಮ್ಮ ಕಂಪ್ನಿ ವತಿಯಿಂದ ಇದರ ಒಂದು ಉಪಾಧ್ಯಕ್ಷನಾಗಿ ಈ ಒಂದು ಕಂಪ್ನಿನ ನಾನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಾಮಾಜಿಕ ಕಳಕಳಿಯನ್ನು ವ್ಯಕ್ತಪಡಿಸುತ್ತಾ ಮತ್ತು ಎಲ್ಲ ನಮ್ಮ ಕಾರ್ಮಿಕರ ಯೋಗಕ್ಷೇಮ ಆಯಿತು, ನಮ್ಮ ಸ್ಟಾಫ್ ಯೋಗಕ್ಷೇಮ ಆಯಿತು, ಎಲ್ಲ ಇದು ಮಾಡ್ತಕ್ಕಂಥ. ಯಾಕಂದರೆ ಇಲ್ಲಿ ಈ ಸಂಸ್ಥೆ ನಮ್ಮ ಇವತ್ತಿಗೆ 20 ವರ್ಷ ಮುಗೀತು.
ಯಾಕಂದ್ರೆ ನಾನು ಅವಾಗ ಜಸ್ಟ್ ಅಸಿಸ್ಟೆಂಟ್ ಮ್ಯಾನೇಜರ್ ಅಂತ ಹೇಳಿ ಜಾಯ್ನ್ ಆಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಸಡನ್ ಇರ್ತಕ್ಕಂಥ ಮ್ಯಾನೇಜರ್ ರಾಜೀನಾಮೆ ಕೊಟ್ಟ ಸಂದರ್ಭದಲ್ಲಿ ನಾನು ಅಧಿಕಾರ ವಹಿಸ್ಕೋಬೇಕಾಗ್ತದೆ. 97, 98 ವಹಿಸ್ಕೊಂಡು ಇವತ್ತು ಒಂದು ಈ ಮಟ್ಟಕ್ಕೆ ಕಂಪ್ನಿ ಬೆಳೆಸಲಿಕ್ಕೆ ಮತ್ತು ನನ್ನ ಅವತ್ತಿನ ನನ್ನ ಸಿಬ್ಬಂದಿ, ಯಾಕಂದ್ರೆ ನಾನು ಬಂದಾಗ 97 ಬಂದ್ವಿ, ಅದಾದ 2 ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶದಿಂದ ಈ ಒಂದು ಮೈನ್ಸ್ ಎಲ್ಲ, ನಾವು ಇದೊಂದೇ ಮೈನ್ಸ್ ಅಲ್ಲ ಸಹ, ಇಡೀ ಭಾರತದಾದ್ಯಂತ ಎಲ್ಲ ಫಾರೆಸ್ಟ್ನಲ್ಲಿ ಇರ್ತಕ್ಕಂಥ ಮೈನ್ಸ್ಗಳು ಬಂದಾದ ಪರಿಸ್ಥಿತಿ ಬಂತು. ಅದೇನು ಫಸ್ಟಿಗೆ ಬಂದೈತಲ್ಲ, ನಮ್ಗೆ ಒಂಥರ ಈ ಮೊದಲನೇ ತುತ್ತಿಗೆ ಹಳ್ಳು ಬಂದಂಗೆ ಆಗಿ ಇದಾಯಿತು. ಜನವರಿ ನಾನು 5ನೇ ತಾರೀಕು ಜಾಯ್ನ್ ಆಗಿದ್ದು 27 ಬಂದಾಯಿತು. ಅವತ್ತು ಒಳ್ಳೆಯ ಕಾರ್ಮಿಕ ಇಲ್ಲಿ 250 ಜನ ಕೆಲಸ ಮಾಡೋದು, ಬರೀ ಲೇಬರೇ 250 ಜನ ಆಯಿತು. ಎಲ್ಲ ಸುತ್ತ ನಮ್ಮ ಹಿರೇಮಾಗಿ, ರಾಮತಾಳ, ಗಂಗೂರು, ಹೂವಿನಹಳ್ಳಿ, ಇನ್ನಿತರ ಬೇನಾಳದವ್ರು ಅವಾಗ ಜಾಸ್ತಿ ಇತ್ತು, ಇವತ್ತು ಕಡಿಮೆ ಆಗಿದೆ. ಈ ಒಂದು ಎಲ್ಲ ಇದು 250 ಜನ ಇತ್ತು. ನಾನು ಜನವರಿಗೆ ಬಂದೆ, ಮಾರ್ಚ್ ಜೂನ್ಗೆ ಪಗಾರ ಆಗಲಿಲ್ಲ. ಯಾಕಂದ್ರೆ ಸಡನ್ ಸುಪ್ರೀಂ ಕೋರ್ಟ್ ಆದೇಶದಿಂದ ಮೈನ್ಸ್ ಬಂದಾದ ತಕ್ಷಣ ಅವತ್ತಿನ ದಿವಸ ಆ 200 ರೇಟು ಇರಲಿಲ್ಲ, ಪ್ಲಸ್ ಯಾವುದೋ ಆಸಕ್ತಿ ಕೂಡ ಇರಲಿಲ್ಲ, ಕಂಪ್ನಿಗೂ ಇರಲಿಲ್ಲ, ಇಲ್ಲಿ ಇದು ಮಾಡಲಿಲ್ಲ. ಬಟ್ ಅವತ್ತಿನ ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ಇಲ್ಲಿ ನಮ್ಮ ಸ್ಟಾಫ್ ಆಯಿತು, ನಮ್ಮ ಲೇಬರ್ ಆಯಿತು, ಸರ್ ನೀವು ನಿಂದ್ರಿ, 3 ತಿಂಗಳಾಗಲಿ 4 ತಿಂಗಳಾಗಲಿ ಪಗಾರ ತಡಿತೀವಿ, ನೀವು ನೇತೃತ್ವ ವಹಿಸ್ಕೊಂಡು ಹೋಗ್ರಿ. ಯಾಕೆ ನಾನು ಕೂಡ ಮೀಟಿಂಗ್ ಮಾಡಿ ಕೇಳಿದೆ, ನೋಡ್ರಿ ಇವತ್ತೇ ಪಗಾರ ಕೊಡ್ರಿ, ನಾಳೆ ಪಗಾರ ಕೊಡ್ರಿ ಅಂದ್ರೆ ಆಗೋದಿಲ್ಲ, ನೀವು ಸಹಕಾರ ಕೊಟ್ರೆ ನಾನು ನಿಂದಿರ್ತೀನಿ, ಬಟ್ ಪಗಾರ ಐತಲ್ಲ ಈ 6 ತಿಂಗಳ ಹೋಗಲಿ, ನಿಮಗೆಲ್ಲ ಹಳೆ ಪಗಾರ ಎಲ್ಲ ಕೊಡ್ತೀನಿ, ನಿಮ್ಮ ಕಂಪ್ನಿ ನಾನು ಮುನ್ನಡೆಸ್ತೀನಿ, ನಿಮ್ಮ ಸಹಕಾರ ಎಲ್ಲ ಡೈಲಿ ನನಗೆ ನೀವು ಕಿರಿಕಿರಿ ಕೊಟ್ಟರೆ ಐತಲ್ಲ ನನ್ನ ಕಂಪ್ನಿ ನಡೆಸೋದು ಕಷ್ಟ ಆಗ್ತದೆ. ಯಾಕಂದ್ರೆ ಮ್ಯಾನೇಜ್ಮೆಂಟಿಗೆ ದುಡ್ಡು ಬಂದಾಗ ಕೊಡೋರು ಅಂತ ಒಂದು ಸಂದರ್ಭದಲ್ಲಿ ನಾನು ಅಧಿಕಾರ ವಹಿಸ್ಕೊಂಡೆ. ಬಟ್ ಇವರೆಲ್ಲ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಜನ ಆಯಿತು, ನಮ್ಮ ಕಾರ್ಮಿಕರಾಯಿತು, ಸಿಬ್ಬಂದಿ ವರ್ಗ ಆಯಿತು, ಪೂರ್ತಿ ಬೆನ್ನು ಟೊಂಕ ಕಟ್ಟಿ ನಿಂತು ಕೊಟ್ಟರು. ಅವತ್ತು ನಿಂತಿದ್ದಾರೆ, ಇವತ್ತು ನಿಂತಿದ್ದಾರೆ. ಯಾಕಂದ್ರೆ ಒಂದು ಸಂಘ ಕಟ್ಟಲಿಕ್ಕೆ ಅಥವಾ ನಮ್ಮ ಸಂಸ್ಥೆ ಕಟ್ಟೋದು ಭಾಳ ಡಿಫಿಕಲ್ಟ್ ಇದೆ. ಸರ್ಕಾರ ಕೂಡ ದಿವ್ಸಕ್ಕೊಂದು ಕಾನೂನು ಮಾಡ್ತದೆ, ಹುಚ್ಚರ ಥರ ಕಾನೂನುಗಳು ಕಾನೂನುಗಳು ಬರ್ತಾವೆ. ಅಲ್ಲಿ ಯಾರ್ದು ಕಾರ್ಮಿಕರಿಗೆ ಏನಾಗುತ್ತೆ, ಈ ಕಂಪ್ನಿ ಬಂದಾದ್ರೆ ಏನಾಗುತ್ತೆ, ಅವ್ರ ಸ್ಟಾಫಿಗೆ ಏನಾಗುತ್ತೆ, ಅದರಿಂದ ಪರಿಣಾಮ ಏನಾಗ್ತಾವ ಅನ್ನೋದು ಅದು ವಿಚಾರನೇ ಮಾಡೋದಿಲ್ಲ. ಯಾಕಂದ್ರೆ ಕೆಲವೊಮ್ಮೆ ಕೆಲ ಕೋರ್ಟಿಗೆ ಯಾವುದೇ ವಿಷಯಕ್ಕೆ ಹೋಗಿರ್ತಾರೆ, ಏನೋ ಕೋರ್ಟ್ ಆದೇಶ ಬಂದ್ಬಿಡ್ತಾವೆ. ಇಂಥ ಒಂದು ಸಂದರ್ಭದಲ್ಲಿ ಐತೆಲ್ಲ ಭಾಳಷ್ಟು ಸಂಕಷ್ಟಕ್ಕೊಳಗಾಗ್ತಾವೆ ಕಂಪ್ನಿ. ಆ ಟೈಮಲ್ಲೂ ಭಾಳಷ್ಟು ಕಂಪ್ನಿ ಮುಚ್ಚಿತ್ತು. ನಾವು ಕೂಡ ಆಯ್ತಲ್ಲ ಇಲ್ಲ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಇಲ್ಲಿದು NOC ತೊಗೊಂಡು ಇದು ಮಾಡ್ಕೊಂಡು ಬರಲಿಕ್ಕೆ ನಮ್ಗೆ 8-9 ತಿಂಗಳಾಯಿತು, ಬಂದಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಡಿಲೇ ಆದರೂ ಕೂಡ ನಮ್ಮ ಜೊತೆ ಸಾಥ್ ನಿಂತು ಅವತ್ತಿನ ಈ ಸುತ್ತಮುತ್ತಲಿನ ಹಳ್ಳಿ ಜನ, ಸ್ಟಾಫು, ಕಾರ್ಮಿಕರು ಏನು ಸಪೋರ್ಟ್ ಕೊಟ್ಟಿದ್ದಾರೆ, ಅದೇ ಸಪೋರ್ಟ್ ಇವತ್ತಿಗೆ ಇರೋದ್ರಿಂದ ಐತಲ್ಲ. ಯಾಕಂದ್ರೆ ಅವ್ರ ಸಪೋರ್ಟ್ ಇರಲಾರ್ದೆ ನಾವೇನು ಮಾಡೋಕ್ಕಾಗಲ್ಲ. ನಾವು ನಿರ್ಧಾರ ತಗೋಬೋದು, ಅಲ್ಟಿಮೇಟ್ಲಿ ಕೆಲಸ ಮಾಡೋರು ಅವರು, ಸಪೋರ್ಟ್ ಮಾಡೋರು ಅವರು. ಯಾಕಂದ್ರೆ ಪ್ರತಿಯೊಂದು ಹಂತದಾಗ ಅವರು ಅವ್ರವ್ರ ಕೆಲಸ ಅವ್ರು ಮಾಡಿದ್ರೆ ಅಂದ್ರೆ ಐತಲ್ಲ, ಅದು ಕಂಪ್ನಿಗೆ ಒಂದು ಒಳ್ಳೆಯ ಜವಾಬ್ದಾರಿ ತೊಗೊಂಡು ಅವ್ರು ಮಾಡ್ತಾರೆ. ಹಾಗಾಗಿನೇ ಈ ಕಂಪ್ನಿ ಐತಲ್ಲ ಒಂದು ಒಳ್ಳೆಯ ನಾವು ಇದನ್ನು ಮಾಡಲಿಕ್ಕೆ, ಹೆಸರನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಯಾರೋ ಒಬ್ಬ ಮನುಷ್ಯ ಐತಲ್ಲ ಒಂದು ಕಂಪ್ನಿನ ನಾನೇ ಮಾಡಿ ನಡೆಸ್ತಾ ಇದ್ದೇನೆ ಅನ್ನೋದು ಶುದ್ಧ ಸುಳ್ಳು. ಯಾಕಂದ್ರೆ ಅವ್ರ
ಶ್ರೀ ವಿಘ್ನೇಶ್ವರ ನಮಸ್ಕರಿಸುತ್ತಾ, ಇವತ್ತಿನ ಏನು ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ವಿಜಯಶಂಕರ್ ಅವರು ಮತ್ತು ನಮ್ಮ ಸೋದರ ಸಮಾನರಾದಂಥ ಅಂಬರೀಷ್ ಮತ್ತಿಕಟ್ಟಿಯವರೇ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ರಾಜಪ್ಪ ಸದಲಗಿ ಸಾಹೇಬ ಮತ್ತು ನಮ್ಮ ಪಟ್ಟಣ ಇವರೇ. ಯಾಕಂದ್ರೆ ಸಾಧಕರ ಪ್ರಶಸ್ತಿಯ ನಡಿಗೆ ಸಾಧಕರ ಕಡೆಗೆ. ಅದೇ ಈಗ ನಾವು ಮಾಡಿದಂಥ ಕೆಲಸಗಳು ಏನೇನದಾವ ನೋಡು, ಅವು ಎಲ್ಲ ನಮಗೆ ಗೊತ್ತಿರಂಗಿಲ್ಲ ಹಿಂದಲವ್ರಿಗೆ. ಇಂಥದ್ದು ಗುರುತಿಸುವಂಥ ಕೆಲಸ ಏನೈತೆ ನಮ್ಮ ವಿಜಯಶಂಕರ್ ಅವ್ರು ಏನು ಮಾಡ್ತಾರಲ್ಲ, ಒಳ್ಳೆಯ ಕೆಲಸ. ಮತ್ತು ಮೇಲಾಗಿ ಈಗ ಅವರಿಗೆ ನಮ್ಮ ಸರಡಿ ಸಾಹೇಬರಿಗೆ ಪ್ರಶಸ್ತಿ ಬಂದೈತೆ ಅಂದ ಕೂಡಲೇನ ಅವ್ರಿಗೆ ಇದು ಅಲ್ಲ, ಮತ್ತಿಷ್ಟು ಇನ್ನಷ್ಟು ಸಮಾಜ ಸೇವೆಯೊಳಗೆ ಹೆಚ್ಚೆಚ್ಚು ತೊಡಗಲಿ ಅನ್ನುವ ಒಂದು ಉದ್ದೇಶಕ್ಕೆ ಪ್ರಶಸ್ತಿಗಳು ಸಿಗ್ತಾವಂತ. ಅದಕ್ಕೆ ಈಗ ಮಾಡಿದಂಥ ಸಮಾಜ ಸೇವೆಗಿಂತ ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆಯನ್ನು ಅವ್ರು ಕೈಗೊಂಡ್ರು ಮಾಡಲಿ ಅಂತ ಹೇಳಿ ಮತ್ತು ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ದೇವರು ಹೆಚ್ಚಿನ ಪ್ರಮಾಣದಲ್ಲಿ ಕರುಣಿಸಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಹಾರ ತಗೊಂಬ ಹಾರ. ಎರಡು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ HR mains ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಸನ್ಮಾನ್ಯ ಚಪ್ಪ ಸರಡಗಿ ಸಾಹೇಬರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಇವತ್ತು ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘ ಬಾಗಲಕೋಟೆ ಜಿಲ್ಲೆ ಮತ್ತು ನಮ್ಮ ಡಿಜಿಟಲ್ ನ್ಯೂಸ್ ಚಾನಲ್ ಸಹಯೋಗದಲ್ಲಿ ಪ್ರಶಸ್ತಿ ನಡಿಗೆ ಸಾಧಕರ ಕಡೆಗೆ ಅಭಿಯಾನದಡಿ ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನ್ಯ ನಮ್ಮ ರಾಜಪ್ಪ ಸಾಹೇಬರಿಗೆ ಅತ್ಯುತ್ತಮ ಸಾಮಾಜಿಕ ಸೇವಾರತ್ನ ಪ್ರಶಸ್ತಿಯನ್ನು ಇವತ್ತು ಪ್ರದಾನ ಮಾಡ್ತಾ ಇದ್ದೀವಿ. ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಸನ್ಮಾನ್ಯ ರಾಜಪ್ಪ ಸಾಹೇಬರಿಗೆ ಹಾರ್ದಿಕ ಧನ್ಯವಾದಗಳನ್ನು.